ನನಗೆ ಒಂದು ಹವ್ಯಾಸ ಇದೆ. ಹವ್ಯಾಸ ಅಂತ ಹೇಳಿದ್ರೆ ಒಂದು ಸ್ಟ್ಯಾಂಪ್ಸ್ ಸಂಗ್ರಹ ಮಾಡುವಂಥದ್ದು. ಅದು ಸಣ್ಣದಿರುವಾಗಿಂದ ನನಗೆ ಹವ್ಯಾಸ ಅಂಟಿಕೊಂಡಿದೆ. ನಾನು ಐದನೇ ಕ್ಲಾಸಲ್ಲಿರುವಾಗ ನಮಗೆ ಟೀಚರ್ ಒಬ್ಬರು, ನೀವು ಏನೆಲ್ಲ ಸಂಗ್ರಹ ಮಾಡ್ತಿದ್ದೀರಾ ಅದನ್ನ ತಂದು ತೋರಿಸ್ಬೇಕು, ಒಳ್ಳೆ ಸಂಗ್ರಹ ಮಾಡಿದವರಿಗೆ ಬಹುಮಾನ ಉಂಟು ಅಂತ ಹೇಳಿದ್ರು. ಅದೇ ರೀತಿ ಒಬ್ಬೊಬ್ಬರು ಒಂದೊಂದು ರೀತಿ, ಕೆಲವರು ಚಿತ್ರ, ಕೆಲವರು ಬೆಂಕಿ ಪೆಟ್ಟಿಗೆ, ಕೆಲವರು ಸಿಗರೇಟ್ ಪ್ಯಾಕಿದು, ಕೆಲವರು ವ್ಯಕ್ತಿಗಳ ಚಿತ್ರ, ಹಾಗೆ ಒಂದೊಂದು ಒಬ್ಬೊಬ್ಬರು ಒಂದೊಂದು ಥರ ಸಂಗ್ರಹ ಮಾಡಿದ್ರು. ನಾನು ಸ್ಟ್ಯಾಂಪ್ಸನ್ನು ಸಂಗ್ರಹ ಮಾಡಿ ತಂದೆ. ತಂದಾಗ ಎಲ್ಲರದ್ದು ನೋಡಿದಾಗ ಎಲ್ಲರಿಗಿಂತ ನನ್ನದು ತುಂಬ ಮೆಚ್ಚುಗೆ ಆಯಿತು ಟೀಚರಿಗೆ. ಅವರು ನನ್ನ ಎದುರಿಗೆ ಕರೆಸಿ ಕ್ಲ್ಯಾಪ್ ಹೊಡೆಸಿದ್ರು. ಸರಿ, ನನಗೆ ಅದು ಕ್ಲ್ಯಾಪು ಹೊಡೆಸ್ಕೊಂಡಿದ್ರಿಂದ ನನಗೆ ತುಂಬ ಖುಷಿಯಾಯಿತು. ಸರಿ, ಅದೊಂದು ನನಗೊಂದು ಮುಂದೆ ಒಂದು ಸಂಗ್ರಹ ಮಾಡಲಿಕ್ಕೆ ಒಂದು ಆಸಕ್ತಿ ಬೆಳೆಯಿತು. ನಾನು ಬ್ರಹ್ಮ ನಾನು ಇಲ್ಲಿ ಬ್ರಹ್ಮಾವರದ ಎಸ್ ಎಮ್ ಎಸ್ ಕಾಲೇಜಿನಲ್ಲಿ ಕ್ಲಾರ್ಕ್ ಕಮ್ ಟೈಪಿಸ್ಟಾಗಿ ಸೇರಿದ್ದು. ನಂತರ ಬಡ್ತಿ ಹೊಂದಿ ನಿವೃತ್ತಿ ಆಗುವ ಸಮಯದಲ್ಲಿ ಅಧೀಕ್ಷಕರಾಗಿ ನಾನು ನಿವೃತ್ತಿಯನ್ನು ಹೊಂದಿದ್ದೇನೆ. ನಾನು ಪಕ್ಷಿಗಳ ಅಂಚೆ ಚೀಟಿ ಸಂಗ್ರಹ ಮಾಡಿ ಪ್ರಾರಂಭ ಆದಮೇಲೆ ಅದು ತುಂಬ ತುಂಬ ಹೆಚ್ಚಿಗೆ ಆಯಿತು. ನಂತರ ನಾನು ಸ್ಪೆಸಿಫಿಕ್ಕಾಗಿ ಸಂಗ್ರಹ ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ. ನನ್ನ ಸಂಗ್ರಹದಲ್ಲಿ ಸಾಧಾರಣ ಒಂದು ಇಪ್ಪತ್ತು ಸಾವಿರ ಪಕ್ಷಿಗಳ ಅಂಚೆ ಚೀಟಿಗಳಿವೆ. ನನ್ನ ಮುಖ್ಯವಾದ ಸಂಗ್ರಹಣೆ ಜಲಪಕ್ಷಿಗಳು, ನಂತರ ಕೊಕ್ಕರೆಗಳು, ಆಮೇಲೆ ಸಮುದ್ರ ಪಕ್ಷಿಗಳು, ಆಮೇಲೆ ನವಿಲು, ಆಮೇಲೆ ಇತರ ಪಕ್ಷಿಗಳು ಎಲ್ಲವೂ ಇದೆ ನನ್ನ ಹತ್ರ. ಬೇರೆ ಬೇರೆ ರೀತಿಯನ್ನು ವರ್ಗೀಕರಿಸಿ ಅದನ್ನು ವಿವರಣೆಯೊಂದಿಗೆ ನಾನು ಎಕ್ಸಿಬಿಷನಲ್ಲಿ ಡಿಸ್ಪ್ಲೇ ಮಾಡ್ತಾಯಿದ್ದೇನೆ. ಇಷ್ಟರ ತನಕ ನಾನು ಇನ್ನೂರ ಮೂವತ್ತೆರಡು ಪ್ರದರ್ಶನವನ್ನು ನೀಡಿದ್ದೇನೆ. ನಮ್ಮ ಜಿಲ್ಲೆಯಲ್ಲಿ, ನಮ್ಮ ರಾಜ್ಯದಲ್ಲಿ, ಇತರ ರಾಜ್ಯಗಳಲ್ಲಿ ಮತ್ತು ಬೇರೆ ಬೇರೆ ರಾಷ್ಟ್ರಗಳಲ್ಲಿ ನಾನು ಪ್ರದರ್ಶನವನ್ನು ಮಾಡಿದ್ದೇನೆ. ಬರೀ ಈ ಪ್ರದರ್ಶನದಿಂದ ನನಗೆ ಹಲವಾರು ಪ್ರಶಸ್ತಿಗಳು ಸಿಕ್ಕಿದೆ. ಇಪ್ಪತ್ತು ಅಂತಾರಾಷ್ಟ್ರೀಯ ಪ್ರಶಸ್ತಿಗಳನ್ನು ನಾನು ಪಡೆದಿದ್ದೇನೆ, ಬೆಳ್ಳಿ ಮತ್ತು ಕಂಚಿನ ಪದಕಗಳನ್ನು. ಅದೇ ರೀತಿ ರಾಷ್ಟ್ರ ಮಟ್ಟದಲ್ಲಿ ನಲವತ್ತಕ್ಕೂ ಹೆಚ್ಚು ಪ್ರಶಸ್ತಿಗಳನ್ನು ನಾನು ಪಡೆದಿದ್ದೇನೆ. ನನ್ನ ಈ ಸಾಧನೆಗೆ ಮೆಚ್ಚಿ ಕರ್ನಾಟಕ ಸರ್ಕಾರ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಸಹ ನೀಡಿ ಗೌರವಿಸಿದೆ. ಇತ್ತೀಚಿನ ನನ್ನ ಸಂಗ್ರಹಣೆ ಅಂತ ಹೇಳಿದ್ರೆ ನವಿಲುಗಳು. ಅದಕ್ಕೆ ಮೊದಲು ನಾನು ಬಾತುಕೋಳಿಯೇ, ಖಾಲಿ ಬಾತುಕೋಳಿಯ ಬಗ್ಗೆಯೇ ಅಂಚೆ ಚೀಟಿಯನ್ನು ನಾನು ಸಂಗ್ರಹ ಮಾಡಿದ್ದೇನೆ. ಇದು ವಿಶ್ವದಲ್ಲಿ ಒಬ್ಬ ಒಂದು ಇಬ್ಬರು ಮೂರು ಜನ ಮಾತ್ರ ಮಾಡ್ತಾಯಿದ್ದಾರೆ. ಅದರಲ್ಲಿ ನಾನು ಒಬ್ಬ ಸಹ. ಅದು ನನಗೆ ಇದರಲ್ಲಿ ಜಾಗತಿಕ ಮಟ್ಟದಲ್ಲಿ ಬೆಳ್ಳಿಯ ಪದಕ ನನಗೆ ಸಿಕ್ಕಿದೆ. ಅದೇ ರೀತಿ ನವಿಲು ಸಹ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನನಗೆ ಬೆಳ್ಳಿಯ ಪದಕ ಸಿಕ್ಕಿದೆ. ಇತ್ತೀಚೆಗೆ ಜಕಾರ್ತದಲ್ಲಿ ನಡೆದ ಪ್ರದರ್ಶನದಲ್ಲಿ ನಾನು ನವಿಲುಗಳ ಅಂಚೆ ಚೀಟಿಯನ್ನು ಪ್ರದರ್ಶಿಸಿದ್ದೇನೆ.